MSME ಗಳ ಕಾರ್ಯಕ್ಷಮತೆ ಹೆಚ್ಚಳ ಮತ್ತು ವೇಗಗೊಳಿಸುವ ರಾಂಪ್ ಯೋಜನೆಯಡಿ ಚಾಮರಾಜನಗರ ಪಟ್ಟಣದಲ್ಲಿಂದು ಪರಿಸರ ಮತ್ತು ಸಾಮಾಜಿಕ ನಿರ್ವಹಣೆ ಯೋಜನೆ ಕುರಿತ ಒಂದು ದಿನದ ಅರಿವು ಕಾರ್ಯಾಗಾರ ಆಯೋಜಿಸಲಾಗಿತ್ತು. ಕೈಗಾರಿಕೆ ಮತ್ತು ವಾಣಿಜ್ಯ ಇಲಾಖೆ, ಜಿಲ್ಲಾ ಕೈಗಾರಿಕಾ ಕೇಂದ್ರ, ಟೆಕ್ಸಾಕ್ ಬೆಂಗಳೂರು ಸಹಯೋಗದಲ್ಲಿ ಆಯೋಜಿಸಿದ್ದ ಕಾರ್ಯಕ್ರಮಕ್ಕೆ ಜಿಲ್ಲಾ ಕೈಗಾರಿಕಾ ಕೇಂದ್ರದ ಜಂಟಿ ನಿರ್ದೇಶಕ ದೊರೈರಾಜು ಚಾಲನೆ ನೀಡಿದರು. ಜಿಲ್ಲಾ ಕೈಗಾರಿಕಾ ಕೇಂದ್ರದ ಸಹಾಯಕ ನಿರ್ದೇಶಕ Vijay Kumar, All India Granite Association ಅಧ್ಯಕ್ಷ ಜಿಎಂ ಹೆಗ್ಗಡೆ, ಮಾಲಿನ್ಯ ಮಂಡಳಿ ಉಪ ಪರಿಸರ ಅಧಿಕಾರಿ ಡಾ ಶ್ರುತಿ ಸೇರಿದಂತೆ ಹಲವರು ಉಪಸ್ಥಿತರಿದ್ದರು.
ಬಯಸುತ್ತೇನೆ. ಈ ಕಾರ್ಯಕ್ರಮದ ಉದ್ಘಾಟನೆಯನ್ನು.
ದೊರೈರಾಜು, ಯಾವುದೇ ಪರಿಸರ ನಾಶವಿಲ್ಲದೆ ಕೈಗಾರಿಕೆಗಳನ್ನು ಸ್ಥಾಪಿಸಿ ಆ ಮೂಲಕ ಸ್ವಾವಲಂಬನೆ ಸಾಧಿಸಲು ಬೇಕಾದ ಎಲ್ಲಾ ನೆರವನ್ನು ಸರ್ಕಾರ ನೀಡುತ್ತಿದೆ. ಇದರ ಜೊತೆಗೆ ಸಂಪನ್ಮೂಲ ಮಿತಬಳಕೆ, ಹಸಿರು ತಂತ್ರಜ್ಞಾನಗಳ ಅಳವಡಿಕೆ ಸೇರಿದಂತೆ ಹಲವು ವಿಚಾರಗಳ ಕುರಿತು ಅರಿವು ಮೂಡಿಸಲು ಕಾರ್ಯಾಗಾರ ಆಯೋಜಿಸಲಾಗಿದೆ ಎಂದರು.
ಶಕ್ತಿಯ ಸಮರ್ಪಕ ಬಳಕೆ ಏನಾಗ್ತಂದ್ರೆ, ನಾವು ಎಷ್ಟೋ ಸಲ ನಮ್ಗೆ ಗೊತ್ತಿರುತ್ತೆ, ವಿದ್ಯುತ್ ಅಭಾವ ಇರ್ತದೆ, ಮತ್ತೆ ಪೆಟ್ರೋಲ್ ಅಭಾವ ಇರ್ತದೆ. ನಾವು ಅನ್ನೆಸೆಸರಿ ಅದನ್ನ ಉಪಯೋಗಿಸ್ತೀವಿ. ಅದನ್ನ ಸಮರ್ಪಕ ಬಳವಣೆ ಅಥವಾ ಸಮರ್ಪಕ ಬಳಕೆ ಆಗಬೇಕು. ಎಷ್ಟು ಮಿತಿಯಲ್ಲಿ ಇತಿಮಿತಿಯಲ್ಲಿ ಅದನ್ನ ಉಪಯೋಗಿಸ್ಕೊಂಡಾಗಷ್ಟೇ ದೇಶ ಅಭಿವೃದ್ಧಿ ಸಾಧ್ಯ ಸಾಧಿಸಲು ಸಾಧ್ಯ ಆಗ್ತದೆ.
ವಿಜಯ್ ಕುಮಾರ್, MSME ಗಳ ಕಾರ್ಯಕ್ಷಮತೆ ಹೆಚ್ಚಿಸುವ ಕುರಿತು ಹದಿನಾರು ಅಂಶಗಳ ಕಾರ್ಯಕ್ರಮಗಳನ್ನು ರೂಪಿಸಲಾಗಿದ್ದು, ದೇಶದ ಪ್ರತಿ ಜಿಲ್ಲೆಗಳಲ್ಲಿ ಕಾರ್ಯಾಗಾರ ಆಯೋಜಿಸಲಾಗುತ್ತಿದೆ. ಹೊಸದಾಗಿ ಉದ್ದಿಮೆ ಸ್ಥಾಪಿಸುವವರಿಗಾಗಿ ಕೇಂದ್ರ ಸರ್ಕಾರ ಹಲವು ಯೋಜನೆಗಳನ್ನು ಜಾರಿಗೆ ತಂದಿದ್ದು, ಯುವ ಉದ್ಯಮಿಗಳಿಗೆ ಹೆಚ್ಚು ಸಹಕಾರಿಯಾಗುತ್ತಿದೆ ಎಂದು ತಿಳಿಸಿದರು.
ಎಲ್ಲಾಗುತ್ತೆ, ನಮ್ ಕೈಯಲ್ಲಿ ಆಗಲ್ಲ. ಈ ಇದರಿಂದ ಆಚೆ ಬರಬೇಕು, ಎಲ್ಲಾನು ರಿಫಾರ್ಮ್ಸ್ ಮಾಡಿ ಒಂದೇ ಸಿಂಗಲ್ ಪಾಯಿಂಟ್ ಅಲ್ಲಿ ಮಾಡ್ಬೇಕು. ಬರೋ ಉದ್ಯಮಿಗಳಿಗೆ ಇವತ್ತು ಹೆಂಗಾಗಿದೆ ಅಂದ್ರೆ, ಅವರು ಯಾರೊಬ್ಬ ಯು ಎಸ್ ಅಲ್ಲಿ ಕೂತು ನಮ್ಮ ಚಾಮರಾಜನಗರದಲ್ಲಿ ಯಾವ ಲ್ಯಾಂಡ್ ಅವೈಲೇಬಲ್ ಇದೆ, ಅಲ್ಲಿ ಏನು ಏನ್ ರಿಸೋರ್ಸಸ್ ಇದೆ, ಏನ್ ಪ್ರೈಮರಿ ಆಕ್ಟಿವಿಟೀಸ್ ಮಾಡ್ತಾರೆ ಜನ, ಈ ರೀತಿ ಎಲ್ಲಾ ಮಾಹಿತಿನೂ ನೋಡ್ಬೋದು.
ಜಿಎಂ ಹೆಗ್ಗಡೆ, ಪರಿಸರ ಮಾಲಿನ್ಯ ತಪ್ಪಿಸುವ ನಿಟ್ಟಿನಲ್ಲಿ ಸರ್ಕಾರ ಹಲವು ನೀತಿಗಳನ್ನು ರೂಪಿಸಿದೆ. ವಿದ್ಯಾರ್ಥಿಗಳು ಕೂಡ ಪರಿಸರ ಸಂರಕ್ಷಣೆಗೆ ಕೈಜೋಡಿಸಬೇಕು ಎಂದರು.
ಬಹಳ ಮುಖ್ಯ ಅನ್ನುವಂಥದ್ದನ್ನು ನಾವು ಗಮನದಲ್ಲಿಟ್ಕೊಂಡು ಈ ಒಂದು ಇದರಲ್ಲಿ ವಿದ್ಯಾರ್ಥಿಗಳು ಇವತ್ತು ಕಲಿಕೆಗಾಗಿ ಬರ್ತಾ ಇರ್ತಾರೆ. ಪರಿಸರವನ್ನು ಅಗದಿ ಕ್ಲೀನಾಗಿ ಇಟ್ಕೊಳ್ಳುವಂಥ ಒಂದು ಇದನ್ನ ಪಾಠವನ್ನ ನಾವು ನಮ್ಮ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು.